Hello fam, welcome back to the ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಏನನ್ನ ನೋಡೋಣ ಅಂದರೆ ಸ್ಯಾಮ್ಸಂಗ್ S24 ಅಲ್ಟ್ರಾನ ರಿವ್ಯೂ ಮಾಡೋಣ, ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ನೀವೇನಾದರೂ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾಯಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊತ ಬನ್ನಿ ಸ್ಯಾಮ್ಸಂಗ್ ಫೋನ್ನ ಅನ್ಬಾಕ್ಸಿಂಗ್ ಮಾಡೋಣ. S24 Ultra ಇದು ಇವಾಗ ಆಫರಲ್ಲಿ ತಗೊಂಡ್ರೆ 80,000 ಇದೆ ಫ್ಲಿಪ್ಕಾರ್ಟಲ್ಲಿ. ಸ್ಟಾರ್ಟಿಂಗ್ ಇದು ಲಾಂಚ್ ಆಗಿದ್ದು ಬಂದು 1,39,000ಕ್ಕೆ ಲಾಂಚ್ ಆಗಿದ್ದು. ಮತ್ತು ಇದರಲ್ಲಿ ಒಳ್ಳೊಳ್ಳೆ ಫ್ಯೂಚರ್ನ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಬನ್ನಿ ಬಾಕ್ಸ್ನ ಓಪನ್ ಮಾಡಿ ಒಳಗಡೆ ಫೋನ್ ಹೆಂಗಿದೆ ಅಂತ ಚೆಕ್ ಮಾಡೋಣ. ಇದು ಬಂದು ಗ್ರೇ ಕಲರ್ ಫೋನ್ ಆಗಿದೆ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ ಬಿಲ್ಡ್ ಕ್ವಾಲಿಟಿ ಮತ್ತು look. Premium build quality, attractive ಲುಕ್ಕಾಗಿ ಕಾಣುತ್ತೆ S24 Ultra ಇದು. ಇದರಲ್ಲಿ ಗ್ಯಾಲಕ್ಸಿ AI ಫ್ಯೂಚರ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಸ್ಯಾಮ್ಸಂಗ್ ಅವರು. ಅಂದರೆ ಇಂಟರ್ನೆಟ್ ಇಲ್ದೇ AI ಫ್ಯೂಚರ್ನ ಯೂಸ್ ಮಾಡ್ಕೊಬೋದು ಇದರಲ್ಲಿ. ಕ್ಯಾಮ್ರಾ ಬಗ್ಗೆ ಮಾತಾಡೋದಾದರೆ 4 ಕ್ಯಾಮ್ರಾ ಕೊಟ್ಟಿದ್ದಾರೆ ಹಿಂದೆ. ಮೇಯ್ನ್ ಕ್ಯಾಮ್ರಾ ಬಂದು 200 MP ಇದೆ. ಆಮೇಲೆ 50 MPದು ಒಂದು ಕ್ಯಾಮ್ರಾ, 10 MPದು ಒಂದು ಕ್ಯಾಮ್ರಾ, 12 MPದು ಒಂದು ಕ್ಯಾಮ್ರಾ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಟಚ್ನ ವರ್ಕ್ ಮಾಡೋಕ್ಕೆ ಒಂದು ಕಡ್ಡಿ ಥರದ್ದು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಕೂಡ ಟಚ್ನ ವರ್ಕ್ ಮಾಡ್ಬೋದಾಗಿರುತ್ತೆ ನೀವು. ಇದ್ರ ಬಗ್ಗೆ ಹೇಳೋದಾದರೆ ಇದ್ರ ವೆಯ್ಟ್ ಬಂದು ಟೋಟಲ್ ಫೋನಿಂದು 232 ಗ್ರಾಮ್ ಇದೆ. ಮತ್ತು ಇದು 8.6 mm ಥಿಕ್ನೆಸ್ ಕೂಡ ಹೊಂದಿದೆ. ಫ್ಲಾಟ್ ಡಿಸ್ಪ್ಲೇ, ಮುಂಚೆ ಸ್ಯಾಮ್ಸಂಗಲ್ಲಿ ಕರ್ವ್ ಡಿಸ್ಪ್ಲೇನ ಕೊಡ್ತಾಯಿದ್ರು, ಆದರೆ ಇದರಲ್ಲಿ ಫ್ಲಾಟ್ ಡಿಸ್ಪ್ಲೇನ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಪ್ರೀಮಿಯಮ್ ಆಗಿದೆ ಮೊಬೈಲು. ಇದು ಸ್ಕ್ರೀನ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ, ಅದನ್ನು ಮೇಲೆ ಕವರ್ನ ತೆಗಿತಾ ಇದ್ದೀನಿ. ಇದರಲ್ಲಿ ಡ್ರ್ಯಾಗ್ ಕಂಟ್ರೋಲ್ ಕೂಡ ಕೊಟ್ಟಿದ್ದಾರೆ. ಮತ್ತು ಇದ್ರ ಬಿಲ್ಡ್ ಕ್ವಾಲಿಟಿ ಮಾತ್ರ ಬೆಂಕಿ ಅಂತಲೇ ಹೇಳ್ಬೋದು. ಇದನ್ನು ಸ್ವಿಚ್ ಆಫ್ ಆಗಿದೆ, ಆನ್ ಮಾಡಿ ನೋಡೋಣ. ಇದರಲ್ಲಿ IP68 water resistant ಅನ್ನು ಕೊಟ್ಟಿದ್ದಾರೆ. ಈಗ ಸ್ವಿಚ್ ಆನ್ ಆಗಿದೆ ನೋಡ್ಬೋದು. ನೀವು ನೀರೊಳಗೆ ಇಟ್ಟು ವೀಡಿಯೋ ಮಾಡಿದ್ರು ಏನಾಗಲ್ಲ ಈ ಫೋನು. S23, S22 ಅಲ್ಟ್ರಾಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಹೆವಿ ಚೇಂಜಸ್ ಐತೆ. AI futures ನೋಡೋಕೆ ಮಾತ್ರ ಸಾಲಿಡ್ ಫೋನ್ ಇದು. ಇಂಟರ್ನೆಟ್ ಇಲ್ಲದೆ AI ಫ್ಯೂಚರ್ನ ಯೂಸ್ ಮಾಡ್ಬೋದು ಇದರಲ್ಲಿ. Circle to round, circle to search ಅಂತಕ್ಕಂಥ ಒಂದು ಆಪ್ಷನ್ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನೀವೇನಾದರೂ ಒಂದು ಪ್ರಾಡಕ್ಟ್ನ ನೋಡ್ತಾಯಿದ್ರೆ ಬರೀ ಇದರಲ್ಲಿ ಲಾಂಗಾಗಿ ಸೆಂಟ್ರ್ ಬಟನ್ ಅಮ್ಕ್ ಹಿಡ್ಕೊಂಡ್ರೆ ಸಾಕು, ಒಂದು ಸರ್ಕಲ್ ಟು ಸರ್ಚ್ ಅಂತ ಆಪ್ಷನ್ ಬರುತ್ತೆ. ನೀವೊಂದು ಪ್ರಾಡಕ್ಟ್ನ ಸರ್ಚ್ ಮಾಡಿಬಿಟ್ರೆ ಅದು ಎಲ್ಲೆಲ್ಲಿದೆ ಎಲ್ಲನೂ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡುತ್ತೆ. ಲೈವಾಗಿ ಕಾಲ್ನ ಟ್ರಾನ್ಸ್ಲೇಟ್ ಮಾಡ್ಬೋದು. ಅಂದರೆ ಕನ್ನಡದಲ್ಲಿ ಇನ್ನೂ ಅವೈಲಬಲ್ ಇಲ್ಲ, ಹಿಂದಿಗೆ ಅವೈಲಬಲ್ ಐತೆ. ಲೈವಾಗಿ ಅವ್ರು ಮಾತಾಡ್ತಾ ಇರೋದನ್ನ ಟ್ರಾನ್ಸ್ಲೇಟ್ ಮಾಡ್ಬೋದು.
ಇದರಲ್ಲಿ 12 GB RAM, 256 GB internal ಸ್ಟೋರೇಜ್ದು ಒಂದು ವೇರಿಯಂಟ್ ಇದೆ. 12 GB RAM, 512 GB internal ಸ್ಟೋರೇಜ್ದು ಒಂದು ವೇರಿಯಂಟ್ ಇದೆ. 12 GB RAM, 1TGB internal ಸ್ಟೋರೇಜ್ದು variant ಇದೆ. ಇದು ಗೇಮಿಂಗಿಗಂತೂ ಸೂಪರ್ ಫೋನ್ ಅಂತಲೇ ಹೇಳ್ಬೋದು. 18,66,000 ರೇಟಿಂಗ್ ಇದೆ, ಬೆಂಕಿ ಅಂತಲೇ ಹೇಳ್ಬೋದು. ಮತ್ತು ಇದ್ರಲ್ಲಿ ನೋಡೋದಾದರೆ ಬೆಸ್ಟ್ ಕ್ಯಾಮ್ರಾ ಫೋನ್ ಅಂತಲೇ ಇದೆ ಹೆಸರುವಾಸಿ. ಇದರಲ್ಲಿ ಗೇಮ್ ಆಡೋಕ್ಕೆ ನೀವು ಫುಲ್ ಸ್ಟ್ಯಾಂಡರ್ಡ್ಗೆ ಇಕ್ಕೊಂಡು ಆಡಿದ್ರು ಮೊಬೈಲ್ ಅಂತಕ್ಕಂಥದ್ದು ಒಂದು ಸ್ವಲ್ಪನೂ ಹ್ಯಾಂಗ್ ಕೂಡ ಆಗಲ್ಲ. ಇದರಲ್ಲಿ ಒಳ್ಳೆ ಬೆಂಕಿ ಫ್ಯೂಚರ್ಸ್ನ ಕೊಟ್ಟಿದ್ದಾರೆ. ವರ್ಕ್ ಕೂಡ ಅಷ್ಟೇ ಫಾಸ್ಟಾಗಿ ಆಗುತ್ತೆ, ತುಂಬ ಫಾಸ್ಟಾಗಿ ವರ್ಕ್ ಆಗುತ್ತೆ. ಕ್ಯಾಮ್ರಾ ಬಗ್ಗೆ ಮಾತಾಡೋದಾದರೆ, ಹಿಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡು ಗುರು, ಫ್ರೀ ಆಗಿರುತ್ತೆ. ಸಬ್ಸ್ಕ್ರಿಪ್ಷನ್ಗೆ ದುಡ್ಡು ಕೊಡಬೇಕಾಗಿಲ್ಲ, ಸಬ್ಸ್ಕ್ರೈಬ್ ಮಾಡು ಗುರು. ಕ್ಯಾಮ್ರಾ ಬಗ್ಗೆ ನೋಡೋದಾದರೆ 200 MP main sensor camera ಸಕ್ಕತ್ತಾಗಿದೆ. ಆಮೇಲೆ 50 MP second camera, 10 MP third camera, 12 MP wide range camera. ಸಕ್ಕತ್ತಾಗಿ ಒಳ್ಳೆ ಫೋಟೋಗಳನ್ನ ಪ್ರೊವೈಡ್ ಮಾಡುತ್ತೆ. DSLR ಥರ ಇದರಲ್ಲಿ ಫೋಟೋ ತೆಗೆದ್ರೆ ಬರುತ್ತೆ. ಮತ್ತು ಇದು 7 ವರ್ಷ ಸಾಫ್ಟ್ವೇರ್ ಅಪ್ಡೇಟ್ನ ಕೊಡ್ತಾ ಇದ್ದಾರೆ ಸ್ಯಾಮ್ಸಂಗ್ನವರು. ಹೆವಿ ಕ್ರೇಜಿ ಆಗಿದೆ ಗುರು. 7 ವರ್ಷ ಈ ಫೋನ್ಗೆ ಅಪ್ಡೇಟ್ ಅನ್ನೋದನ್ನ ಪ್ರೊವೈಡ್ ಮಾಡ್ತಿದ್ದಾರೆ ಸ್ಯಾಮ್ಸಂಗಲ್ಲಿ, ಮಾತಾಡೋಂಗಿಲ್ಲ ಗುರು. ನೋಡ್ಬೋದು ಇದರಲ್ಲಿ ಫೋಟೋಗಳು ಯಾವ ಕ್ಲಾರಿಟಿ ಬರ್ತಾಯಿದೆ, ಯಾವ ರೇಂಜಿಗೆ ಬಂದಿದೆ ಅಂತ. ಫೋಟೋ ಮಾತ್ರ DSLR ತೆಗ್ದಂಗೆ ಬರುತ್ತೆ ಗುರು, ಸಖತ್ತಾಗಿ ಬರುತ್ತೆ. ಇದ್ರ ಬ್ಯಾಟ್ರಿ ಕೆಪಾಸಿಟಿ ಬಂದು 5000 mAh battery ಕೆಪಾಸಿಟಿನ ಕೊಡ್ತಿದ್ದಾರೆ ಗುರು. ಫೋಟೋ ಫ್ರಂಟ್ ಕ್ಯಾಮ್ರಾನು ಅಷ್ಟೇ ಸಖತ್ತಾಗಿ ಬರುತ್ತೆ. ಬ್ಯಾಕ್ ಕ್ಯಾಮ್ರಾ, ಫ್ರಂಟ್ ಕ್ಯಾಮ್ರಾ ಎಲ್ಲ ಮಸ್ತಾಗಿ ಬರುತ್ತೆ ಗುರು. ಇಲ್ಲೊಂದು ಫ್ಲವರ್ ಫೋಟೋ ತೆಗ್ದಿದ್ದೆ ನೋಡಿ, ಯಾವ ಥರ ಬಂದಿದೆ ಅಂತ. ಕ್ರೇಜಿಯಾಗಿ ಬಂದಿದೆ ಕಲ್ಲರು. ನೀವು ರಿಯಲಾಗಿ ಅದನ್ನು ತೆಗೆದು ನೋಡ್ಬೇಕು, ಅವಾಗ ಫೀಲ್ ಮಾಡ್ಬೇಕು, ಸಕ್ಕತ್ತಾಗಿ ಕಾಣುತ್ತೆ. ಝೂಮ್ ಮಾಡಿ ನೋಡಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತಿದೆ ಅಂತ. ಒಳ್ಳೆ ಕ್ರೇಜಿ ಫ್ಯೂಚರ್ಸ್ ಗುರು, ಸಕ್ಕತ್ತಾಗಿ ಬರುತ್ತೆ ಫೋಟೋ ಮಾತ್ರ. ಅದಕ್ಕೆ ಫೋಟೋಗೆ one of the best phone ಅಂದರೆ Samsung S24 Ultra series ಅಂತಲೇ ಹೇಳ್ಬೋದು. ಸಕ್ಕತ್ತಾಗಿ ಬರುತ್ತೆ. ಅಂದರೆ ಕಾಸ್ಟೇ ಜಾಸ್ತಿ ಆಯಿತು. 1,30,000ಕ್ಕೆ ಲಾಂಚ್ ಆಗಿದ್ದು ಇವಾಗ 80,000ಕ್ಕೆ ಸಿಗ್ತೈತೆ. ನೀವೇನಾದರೂ ಬೈ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತ ಬೈ ಮಾಡಿ. ಸಾಲಿಡಾಗಿದೆ ಫೋನ್ ನೋಡೋಕೆ ಮಾತ್ರ, ಪ್ರೀಮಿಯಂ ಬಿಲ್ಡ್ ಕ್ವಾಲಿಟಿ. ಇದ್ರ ಬ್ಯಾಕ್ ಕೇಸ್ನ ನೋಡ್ಬೋದು. ಇದು ನಾವು ಸಹ ಎಕ್ಸ್ಟ್ರಾ ತೊಗೊಂಡಿರೋಂಥ ಬ್ಯಾಕ್ ಕೇಸ್ ಆಗಿರುತ್ತೆ. ಇದರಲ್ಲಿ 5000 mAh battery ಕೆಪಾಸಿಟಿನ ಪ್ರೊವೈಡ್ ಮಾಡ್ತಾಯಿದ್ದಾರೆ ಸ್ಯಾಮ್ಸಂಗ್ನವರು. ಮತ್ತು ಇದು ವರ್ಕ್ ಅಂತೂ ಸಖತ್ತು ಫಾಸ್ಟಾಗಿ ವರ್ಕ್ ಆಗುತ್ತೆ. 16 ಲಕ್ಷ ಬಿಲಿಯನ್ ಕಲರ್ಸ್ನ ಪ್ರೊವೈಡ್ ಮಾಡುತ್ತೆ ಇದು ಡಿಸ್ಪ್ಲೇಲಿ. ಇದ್ರ ಡಿಸ್ಪ್ಲೇ ಸೈಜ್ ಬಂದು 6.8 HD+ AMOLED+ display ಇದೆ. ಬೆಸ್ಟ್ ಡಿಸ್ಪ್ಲೇ ಅಂತಲೇ ಹೇಳ್ಬೋದು. ಸಖತ್ತಾಗಿ ವರ್ಕ್ ಆಗುತ್ತೆ ಈ ಡಿಸ್ಪ್ಲೇ ಮಾತ್ರ.
ಮತ್ತು ಇದ್ರ ಇನ್ನೊಂದು ಫ್ಯೂಚರ್ ಬಗ್ಗೆ ನೋಡೋದಾದರೆ ಫ್ರಂಟ್ ಫಿಂಗರ್ ಪ್ರಿಂಟ್ ಇದೆ. ಫಿಂಗರ್ ಪ್ರಿಂಟ್ ಅಂತೂ ಸಖತ್ ಫಾಸ್ಟಾಗಿ ವರ್ಕ್ ಆಗುತ್ತೆ. ಫಿಂಗರ್ ಪ್ರಿಂಟು ಎಷ್ಟು ಫಾಸ್ಟು ಅಂದರೆ ತುಂಬಾ ಫಾಸ್ಟಾಗಿ ವರ್ಕ್ ಆಗುತ್ತೆ ಈ ಫೋನಲ್ಲಿ. ಈ ಸ್ಯಾಮ್ಸಂಗ್ S24 ಬಂದು ಪಾಪ್ಯುಲರ್ ಆಗಿರೋದೇ ಇದ್ರ ಕ್ಯಾಮ್ರಾಗೆ. ಕ್ಯಾಮ್ರಾ ಮಾತ್ರ ಮಸ್ತು ಕ್ವಾಲಿಟಿ. ಇದು ಸರ್ಕಲ್ ಟು ಸರ್ಚ್ ಆಪ್ಷನ್ ಹೇಳಿದ್ನಲ್ಲ ಆವಾಗಲೇ, ನೋಡಿ ಇಲ್ಲಿ ಸರ್ಕಲ್ ಮಾಡಿದ್ರೆ ಸಾಕು, ಅದ್ರ ಬಗ್ಗೆ ಇರ್ತಕ್ಕಂಥ ಇನ್ಫಾರ್ಮೇಷನ್ನ ಫುಲ್ ಪ್ರೊವೈಡ್ ಮಾಡುತ್ತೆ. ಗೂಗಲಲ್ಲಿರ್ತಕ್ಕಂಥ ಇನ್ಫಾರ್ಮೇಷನ್ನ ಡೈರೆಕ್ಟಾಗಿ ತೋರಿಸುತ್ತೆ. ನೀವು ಅಲ್ಲೇ ಲಾಂಗ್ ಪ್ರೆಸ್ ಮಾಡಿಬಿಟ್ಟು ಸರ್ಕಲ್ ಮಾಡಿದ್ರೆ ಸಾಕು, ವರ್ಕ್ ಆಗ್ತಾ ಇರೋದು ನೋಡ್ಬೋದು. ತುಂಬ ಫಾಸ್ಟಾಗಿ ವರ್ಕ್ ಆಗುತ್ತೆ. ಇದ್ರ ಪ್ರೊಸೆಸರೆಲ್ಲ ಅಷ್ಟೇ ಫಾಸ್ಟಾಗಿದ್ದಾವೆ ಫ್ರೆಂಡ್ಸ್. ಮತ್ತು ಈ ಫೋನ್ನ ನೋಡ್ತಾ ಇದ್ದರೆ ಬಿಲ್ಡ್ ಕ್ವಾಲಿಟಿ ಕೈಯಲ್ಲಿ ಹಿಡ್ಕೊಂಡ್ರೆ ಆಗ ಫೀಲೇ ಬೇರೆ ಫ್ರೆಂಡ್ಸ್. ತುಂಬಾ ಅಟ್ರ್ಯಾಕ್ಟಿವ್ ಆಗಿ ಕಾಣುತ್ತೆ ಮತ್ತು ಒಳ್ಳೆ ಬಿಲ್ಡ್ ಕ್ವಾಲಿಟಿ. ಇದನ್ನು ಇಲ್ಲಿ ಆರಾಮ್ಸೆ ಯೂಸ್ ಮಾಡ್ಬೋದು. ಸಖತ್ ಫಾಸ್ಟಾಗಿ ವರ್ಕ್ ಆಗುತ್ತೆ. ತುಂಬ ಅಂತಕ್ಕಂಥ 16 ಲಕ್ಷ ಬಿಲಿಯನ್ ಕಲರ್ಸ್ನ ಡಿಸ್ಪ್ಲೇಲಿ ಪ್ರೊವೈಡ್ ಮಾಡುತ್ತೆ. ನೀವು ಅಷ್ಟು ಕಲರ್ಸ್ ಮೊಬೈಲ್ನಲ್ಲಿ ಎತ್ಕೊಳ್ಳುತ್ತೆ ನೋಡ್ಬೋದು. ಇಲ್ಲಿ ನೀವು ಪೇಂಟಿಂಗ್ ಮಾಡೋದೆಲ್ಲ ಇದೊಂದು ಈಸಿಯಾಗಿ ಪೇಂಟಿಂಗಿಗೆ ಬಳಸ್ಬೋದು. ಅದರಲ್ಲೇ ಕೊಡ್ತಾರೆ ಇದನ್ನು, ಆರಾಮ್ಸೆ ಆಗಿ ಯೂಸ್ ಮಾಡ್ಕೊಬೋದು. ನೀವೇನಾದರೂ ಈ ಫೋನ್ನ ಬೈ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತ ಬೈ ಮಾಡಿ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋ ಒಂದು ಕಮೆಂಟ್ ಹಾಕಿ. ಮತ್ತೆ ಮತ್ತೆ ಮುಂದಿನ ವೀಡಿಯೋದಲ್ಲಿ ಇನ್ನೂ ಒಳ್ಳೊಳ್ಳೆ ಗ್ಯಾಜೆಟ್ಸ್ ಫೋನ್ ರಿವ್ಯೂಸ್ಗೆ ಬರ್ತೀನಿ. Thank you so much. Subscribe ಮಾಡಿ.
ಇಷ್ಟೊತ್ತುವರೆಗೂ ತಾಳ್ಮೆಯಿಂದ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದೆ ಇದೇ ರೀತಿ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ. ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.